ಆಗೋಯ್ತದೆ. ಅದು ಈಗಲೇ ಅಡಿಪಾಯ ಆಗ್ತಾ ಇದ್ದಾರೆ. ನಾನು ಎಂಡಿ ಯಾರು ಹಾಕಿದೀನಿ ಗೊತ್ತಾ? ನಿಮ್ಮೂರ ನಳಿನ್ನೇ ಹಾಕಿದೀನಿ. ಯಾರು ಹಾಕಿದೀನಿ? ರವಿಶಂಕರ್ ಯಾರವರು? ಏನ್ ಕನಕಪುರದವರು? ಬೆಳಗಾಂವರವರು? ನಿಮ್ಮೂರವ್ರನ್ನೇ ಹಾಕಿದ್ದೀವಿ. ಸೊ ಪೆನ್ನು ಪೇಪರ್ ಎರಡು ನಿಮ್ಗೆ ಕೊಟ್ಟು, ಪೆನ್ ನನ್ನ ಹತ್ರ ಇದೆ, ಪೇಪರ್ ಅವ್ರಿಗೆ ಕೊಟ್ಟಿದ್ದೀವಿ. ಈಗಾಗಲೇ ಅದಕ್ಕೆ ಏನೇನ್ ಬೇಕೋ ಸಿದ್ಧತೆಯನ್ನ ಮಾಡಿಕೊಂಡು DPR ತಯಾರು ಮಾಡಕ್ಕೆ ನಾನು ಹೇಳಿದ್ದೇನೆ. ಮುಂದಕ್ಕೆ ನಮ್ಮ ಅವಧಿಯಲ್ಲಿ ಅದನ್ನು ಮಂಜೂರು ಮಾಡುವಂತ ಕೆಲಸವನ್ನ ಈ DK Shivakumar ಮಾಡ್ತಾನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 2 ದಿನ ಲೇಟ್ ಆಗ್ಬೋದು ಈ ಗಂಟೆ ಮಾತು, ಆದ್ರೆ ಇದು ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ. ಇವತ್ತಾಗಲೇ ಹತ್ತತ್ತಕ್ಕೆ ಜನಸಂಖ್ಯೆ ಬರ್ತಾ ಇದೆ. ಜನ ಟ್ರಾಫಿಕ್ ಎಲ್ಲ ಕಡಿಮೆ ಮಾಡಬೇಕು. ಇದಕ್ಕೆ ನಾವೆಲ್ಲ ಕೂಡ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಪ್ರಿಯಾಂಕ ಖರ್ಗೆ ಅವರು ಅವರ ಏನು ಕಲ್ಯಾಣ ಕರ್ನಾಟಕಕ್ಕೆ ಅವ್ರ ತಂದೆಯವರು ಕೊಟ್ಟಂತ ಕೊಡುಗೆ ಭಾರತದ ಸಂವಿಧಾನದಲ್ಲೇ ಒಂದು ಐತಿಹಾಸಿಕವಾದಂತ ಒಂದು ತೀರ್ಪನ್ನು ಮಾಡಿಸಿ ಆ ಭಾಗದ ಜನರಿಗೆ 371J ಅಂತ ಮಾಡಿ ಪ್ರತ್ಯೇಕವಾದಂತ ರಿಸರ್ವೇಶನ್ ಕೊಟ್ಟು ಉದ್ಯೋಗದಲ್ಲಿ ಅಭಿವೃದ್ಧಿನೆಲ್ಲ ಕೂಡ 5,000 ಕೋಟಿ ರೂಪಾಯಿ ಸಪರೇಟ್ ಇಟ್ಟಿರ್ತೀವಿ ನಾವು. ರೆಗ್ಯುಲರ್ ಬಜೆಟ್ ಜೊತೆಗೆ 5,000 ಕೋಟಿ ರೂಪಾಯಿ. ಮೊನ್ನೆ ತಾನೇ 1,000 ಕೋಟಿ ರೂಪಾಯಿ ರಸ್ತೆಗಳು ಪಂಚಾಯತ್ ಮಟ್ಟದಲ್ಲಿ ನಾನು ಹೋಗಿದ್ದೆ. ಹಿಂಗೆ ಅನೇಕ ಕೆಲಸಗಳನ್ನ ಇವತ್ತು ಆ ಭಾಗದಲ್ಲೂ ಕೂಡ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾಗಿ ಇವತ್ತು ಕೆಲಸ ಆಗ್ತಾ ಇದೆ. ಪಂಚಾಯತ್ಗಳಿಗೆ ಅತಿ ಹೆಚ್ಚು ಶಕ್ತಿ ಸಿಕ್ಕುವಂತ ಕೆಲಸ ಆಗ್ತಾ ಇದೆ. ಇವತ್ತು ಹಿಂಗೆ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ, ನಾವೇನಾದ್ರು ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಹೇಳಿ, ನೀವು ಕೊಟ್ಟ ಮಾತೇನಾದ್ರು ತಪ್ಪಿದ್ರೆ ಹೇಳಿ, ನಮ್ಮ ಕಾರ್ಯಕ್ರಮಗಳಲ್ಲಿ ಏನಾದ್ರು ಬದಲಾವಣೆ ಇದ್ರೆ ಹೇಳಿ, ಇಲ್ಲ ಯಾರು ಈ ಖಾತೆ ಕೊಡೋದ್ರಲ್ಲಿ 2,000 ರೂಪಾಯಿ ತೆಗೆದುಕೊಳ್ಳೋದ್ರಲ್ಲಿ, ಕರೆಂಟ್ ಉಚಿತವಾಗಿ ಕೊಡೋದ್ರಲ್ಲಿ, ಅಕ್ಕಿ 10 ಕೆಜಿ ಕೊಡೋದ್ರಲ್ಲಿ ಯಾರು 1 ರೂಪಾಯಿ ಲಂಚ ಯಾರು ಕೊಟ್ಟಿದ್ರೆ ಹೇಳಿ. ಇವತ್ತೇ ನಾವು ರಾಜಕಾರಣದಿಂದ ನಿವೃತ್ತಿ ಆಗ್ತೇವೆ ಅಂತ ಪರಿಶುದ್ಧವಾದಂತಹ ಆಡಳಿತವನ್ನು ಕೊಡ್ತಾ ಇದ್ದೇವೆ. ಆದ್ರೆ ಪಾಪ ಬಿಜೆಪಿ ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ನಿನ್ನೆ ಮೈಸೂರಲ್ಲಿ ಒಂದು ಮಾತು ಹೇಳಿದೆ. ಈಗ ನೀವೆಲ್ಲ ಇಲ್ಲಿ ಕೂತಿದ್ದೀರಿ. ಒಂದು ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ ನಡೀತು. ಆ ಸಂಭಾಷಣೆ ಅಕ್ಬರ್ ಬೀರ್ಬಲ್ ಕೇಳ್ತಾರೆ, ಸತ್ಯಕ್ಕೂ ಸುಳ್ಳಿಗೂ ಎಷ್ಟೇ ಅಂತರ ಅಂತ. ಅವನು ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತ ಹೇಳ್ತಾನೆ. ಹೆಂಗೆ ಅಂತ ಕೇಳ್ತಾನೆ. ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ, ಈ ಕಿವಿಯಲ್ಲಿ ಕೇಳೋದೆಲ್ಲ ಸುಳ್ಳು ಅಂತ. ಹಂಗೆ ನಮ್ಮ ಸರ್ಕಾರದ ಕೆಲಸ.